ಜ್ಯೋತಿಷದ ಪ್ರಕಾರ ಬುಧ ಗ್ರಹವು ಕುಂಭರಾಶಿಯಲ್ಲಿ ಉದಯಿಸಲಿದೆ. ಈ ದಿನದಂದು ಬುಧಾದಿತ್ಯ ಯೋಗದ ಶುಭ ಕಾಕತಾಳೀಯವು ರೂಪುಗೊಳ್ಳುತ್ತಾ ಇದೆ. ಬುಧನ ಉದಯದಿಂದಾಗಿ ಸಿಂಹರಾಶಿ ಸೇರಿದಂತೆ 5 ರಾಶಿಯ ಚಿಹ್ನೆಗಳಿಗೆ ಜನರಿಗೆ ಮಹಾಶಿವರಾತ್ರಿಯಂದು ಆರ್ಥಿಕವಾಗಿ ಲಾಭ ಪಡೆಯುವ ಯೋಗ ಇದೆ. ಕುಂಭರಾಶಿಯಲ್ಲಿ ಬುಧನ ಉದಯದಿಂದ ಯಾವ ಯಾವ ರಾಶಿಯವರಿಗೆ ಲಾಭವಾಗಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧನ ಬುದ್ಧಿವಂತಿಕೆ, ವ್ಯವಹಾರ, ಶಿಕ್ಷಣ ಮತ್ತು ಸಂವಹನದ ದೇವರು ಅಂತ ಪರಿಗಣಿಸಲಾಗುತ್ತೆ. ಬುಧನ ಆಶೀರ್ವಾದದಿಂದ ಒಬ್ಬ ವ್ಯಕ್ತಿಯು ತನ್ನ ಕಠಿಣ ಪರಿಶ್ರಮ ಮತ್ತು ಪ್ರಯತ್ನಗಳ ಮೂಲಕ ವ್ಯವಹಾರ ಮತ್ತು ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸ್ತಾನೆ. ಬುಧ ಗ್ರಹ ಅನ್ನುವಂಥದ್ದು ಯಾವುದೇ ರಾಶಿಯಲ್ಲಿ ಸಂಚಾರ ಮಾಡಿದಾಗ ಅದು ಮೇಷರಾಶಿಯಿಂದ ಮೀನರಾಶಿವರೆಗಿನ 12 ರಾಶಿಗಳ ಜನರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಬುಧಗ್ರಹ ಫೆಬ್ರವರಿ 25ರಂದು ಸಂಜೆ 6:15 ಕುಂಭರಾಶಿಯಲ್ಲಿ ಉದಯಿಸಲಿದ್ದಾನೆ. ಈ ದಿನದಂದು ಬುಧಾದಿತ್ಯನ ಶುಭ ಸಂಯೋಜನೆ ಕೂಡ, ಅಂದರೆ ಬುಧಾದಿತ್ಯ ಬುಧ ಮತ್ತು ಸೂರ್ಯನ ಸಂಯೋಗ ಕೂಡ ನಡೆಯಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ಮಹಾಶಿವರಾತ್ರಿಯಂದು ಬುಧನ ಉದಯದ ಪರಿಣಾಮದಿಂದಾಗಿ ಸಿಂಹರಾಶಿ ಸೇರಿದಂತೆ 5 ರಾಶಿ ಜನರು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ವಿಶೇಷವಾಗಿ ವ್ಯವಹಾರಕ್ಕೆ ಸಂಬಂಧಿಸಿದಂತಹ ಜನರು ಪ್ರಗತಿಯನ್ನು ಪಡೀತಾರೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ.
ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಬುಧನ ಉದಯದಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗ್ತವೆ. ಕೌಟುಂಬಿಕ ಕಲಹಗಳಿಂದ ನಿಮಗೆ ಪರಿಹಾರ ಸಿಗತ್ತೆ. ಹಣವನ್ನು ಉಳಿಸೋದು ಸುಲಭವಾಗತ್ತೆ. ಹಾಗೆ ಕೌಟುಂಬಿಕ ಭಿನ್ನಾಭಿಪ್ರಾಯಗಳಿದ್ದರೆ ಬಗೆಹರಿತವೆ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಈ ಬದಲಾವಣೆ ವಿದ್ಯಾರ್ಥಿಗಳು ಮತ್ತು ಪ್ರೇಮಿಗಳು ಮತ್ತು ಕುಟುಂಬಗಳಿಗೆ, ವಿಶೇಷವಾಗಿ ವೃಷಭ ರಾಶಿಯವರಿಗೆ ಸಕಾರಾತ್ಮಕವಾಗಿರುತ್ತೆ. ಹಾಗೆ ಇನ್ನು ಅಧ್ಯಯನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ವೃಷಭ ರಾಶಿ ವಿದ್ಯಾರ್ಥಿಗಳು ಆ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಸಾಧ್ಯವಾಗತ್ತೆ. ಪ್ರೇಮಿಗಳು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಇದು ಸರಿಯಾದ ಸಮಯ. ವೃಷಭ ರಾಶಿಯ ಪೋಷಕರು ತಮ್ಮ ಮಕ್ಕಳೊಂದಿಗೆ ಉತ್ತಮ ಸಮಯವನ್ನು ಕೂಡ ಕಳೀತಾರೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಬುಧಗ್ರಹದ ಉದಯ ಒಂದು ಒಳ್ಳೆ ಸುದ್ದಿಯನ್ನು ತರ್ತಾ ಇದೆ. ಪ್ರಯಾಣ, ಸಂಬಂಧಗಳು ಮತ್ತು ವೃತ್ತಿ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಂಡು ಬರ್ತವೆ. ದೂರದ ಪ್ರಯಾಣದ ಯೋಜನೆಯನ್ನು ರೂಪಿಸುವ ಸಾಧ್ಯತೆ ಇದೆ. ತಂದೆಯೊಂದಿಗೆ ಪ್ರಸ್ತುತ ಭಿನ್ನಾಭಿಪ್ರಾಯಗಳು ಬಗೆಹರಿತವೆ. ನಿಮ್ಮ ಕಿರಿಯ ಸಹೋದರ ಸಹೋದರಿಯರೊಂದಿಗೆ ನೀವು ಒಂದು ಸಣ್ಣ ಪ್ರವಾಸವನ್ನು ಆನಂದಿಸ್ತೀರಿ. ರಾಜಕೀಯಕ್ಕೆ ಸಂಬಂಧಿಸಿದಂತಹ ಜನರಿಗೆ ವಿವಾದಗಳಿಂದ ಪರಿಹಾರ ಸಿಗತ್ತೆ. ಗುರು ಅಥವಾ ಮಾರ್ಗದರ್ಶಕರಾಗಿ ಕೆಲಸ ಮಾಡುವವರು ಹೊಸ ಚೈತನ್ಯವನ್ನು ಪಡೀತಾರೆ. ಈ ಹಿಂದೆ ಕೆಲವು ತಪ್ಪು ತಿಳುವಳಿಕೆಯಿಂದ ವಿವಾದಗಳಿಂದ ಸುತ್ತುವರೆದಿದ್ದ ರಾಜಕೀಯದಲ್ಲಿ ತೊಡಗಿರುವ ಮಿಥುನ ರಾಶಿಯವರು ಈಗ ನೆಮ್ಮದಿಯ ನಿಟ್ಟುಸಿರು ಬಿಡೋದಕ್ಕೆ ಸಾಧ್ಯವಾಗತ್ತೆ. ಬುಧನ ಉದಯವು ಅವರಿಗೆ ಈ ವಿವಾದದಿಂದ ಹೊರಬರಲು ದಾರಿ ಮಾಡಿಕೊಡುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಏಳನೇ ಮನೆಯಲ್ಲಿ ಬುಧನ ಉದಯ ಆರ್ಥಿಕ ಮತ್ತು ಕುಟುಂಬ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಹೂಡಿಕೆಯಿಂದ ಉತ್ತಮ ಲಾಭ ಪಡಿತೀರಿ. ಮನೆ ಮತ್ತು ಕುಟುಂಬದ ಸಮಸ್ಯೆಗಳನ್ನು ಪರಿಹರಿಸ್ತೀರಿ. ಪಾಲುದಾರಿಕೆಯಲ್ಲಿನ ತಪ್ಪು ತಿಳುವಳಿಕೆಯನ್ನು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅದು ಪರಿಹಾರ ಆಗುತ್ತೆ. ವ್ಯಾಪಾರ ಪಾಲುದಾರಿಕೆ, ಮದುವೆ ಅಥವಾ ಸಂಗಾತಿಯ ಮೇಲಿನ ವೆಚ್ಚಗಳು ಹೆಚ್ಚಾಗ್ತವೆ. ಮತ್ತು ಇದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವ ಸಾಧ್ಯತೆ ಕೂಡ ಇದೆ. ಹಿಂದಿನ ಆರ್ಥಿಕ ತೊಂದರೆಗಳು ದೂರವಾಗ್ತವೆ. ಮಾಡಿದ ಹೂಡಿಕೆಗಳು ಉತ್ತಮ ಲಾಭವನ್ನು ತರುತ್ತೆ. ಈ ಸಮಯದಲ್ಲಿ ಹೂಡಿಕೆಗೆ ಶುಭ ಅಂತ ಪರಿಗಣಿಸಲಾಗುತ್ತೆ. ಹೂಡಿಕೆ ಮಾಡಬಹುದು. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಂವಹನ ಏರ್ಪಡುತ್ತೆ. ಇನ್ನು ಕನ್ಯಾ ರಾಶಿ. ಕುಂಭರಾಶಿಯಲ್ಲಿ ಬುಧನ ಪ್ರವೇಶದೊಂದಿಗೆ ನೀವು ಶಕ್ತಿ ಮತ್ತು ತಾಜಾತನವನ್ನು, ಒಂದು ಫ್ರೆಶ್ನೆಸ್ಸನ್ನು ಅನುಭವಿಸ್ತೀರಿ. ಏನು ಕನ್ಯಾ ರಾಶಿಯವರು. ಆದರೆ ಆರೋಗ್ಯದ ಬಗ್ಗೆ ಬಹಳ ಜಾಗರೂಕರಾಗಿರಬೇಕಾಗತ್ತೆ ಕನ್ಯಾ ರಾಶಿಯವರು. ಅಜಾಗರೂಕತೆ ಅನಾರೋಗ್ಯಕ್ಕೆ ಕಾರಣ ಆಗಬಹುದು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೂ ಕಷ್ಟ ಆಗತ್ತೆ. ಹಾಗೆ ವೃತ್ತಿ ಜೀವನದ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥ ಜನರಿಗೆ ಪರಿಹಾರ ಸಿಗುತ್ತೆ ಮತ್ತು ಮುಂದುವರಿಯೋದಕ್ಕೆ ಸಾಧ್ಯವಾಗುತ್ತೆ. ಬುಧ ಗ್ರಹವು ಅಸ್ತಮ ಸ್ಥಿತಿಯಿಂದ ಹೊರಬರೋದ್ರಿಂದ ಸರ್ಕಾರಿ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸೋದಕ್ಕೆ ಸಮಯ ಅನುಕೂಲಕರವಾಗಿದೆ. ಕಾನೂನು ವಿವಾದಗಳು ಅಥವಾ ಸಂಕೀರ್ಣ ವಿಷಯಗಳಿಂದ ನೀವು ಪರಿಹಾರವನ್ನು ಪಡಿತೀರಿ. ಸೇವಾ ವಲಯದಲ್ಲಿ ಕೆಲಸ ಮಾಡುವವರಿಗೆ ಸಮಯ ಬಹಳ ಚೆನ್ನಾಗಿದೆ. ಆದರೆ ಸಾಲ ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಆರೋಗ್ಯದ ವಿಷಯದಲ್ಲಿ ಬಹಳ ಜಾಗರೂಕರಾಗಿರಬೇಕಾಗತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಬುಧನ ಉದಯ ಬಹಳ ಒಳ್ಳೆ ಸುದ್ದಿಯನ್ನು ತರ್ತಾ ಇದೆ. ಶಿಕ್ಷಣ, ಪ್ರೀತಿ, ಕುಟುಂಬ ಮತ್ತು ವೃತ್ತಿ ಜೀವನದ ಕ್ಷೇತ್ರಗಳಲ್ಲಿ ಸಕಾರಾತ್ಮಕ ಪರಿಣಾಮಗಳನ್ನು ಬೀರ್ತದೆ. ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೀತಾರೆ. ಹಾಗೆ ಪ್ರೇಮಿಗಳ ಸಂಬಂಧ ಇನ್ನಷ್ಟು ಬಲಗೊಳ್ಳುತ್ತೆ. ಪೋಷಕರು ಮಕ್ಕಳೊಂದಿಗೆ ಉತ್ತಮ ಸಮಯವನ್ನು ಕಳೀತಾರೆ. ವ್ಯಾಪಾರಿಗಳು, ಬ್ಯಾಂಕರ್ಗಳು ಡಾಟಾ ವಿಜ್ಞಾನಿಗಳು ಮತ್ತು ಸಮಾಲೋಚಕರಂತಹ ವೃತ್ತಿಪರರು ಕೂಡ ಪ್ರಯೋಜನವನ್ನು ಪಡೀತಾರೆ. ಆದರೂ ಕೂಡ ಕೆಲವು ಅನಿಶ್ಚಿತತೆಗಳು ಕೂಡ ಉದ್ಭವಿಸಬಹುದು. ಆದರೆ ಬುಧನ ಕೃಪೆಯಿಂದ ನೆಗೆಟಿವ್ ಪರಿಣಾಮಗಳು ಕಡಿಮೆಯಾಗ್ತವೆ ಮತ್ತು ಲಾಭದ ಅವಕಾಶಗಳು ಹೆಚ್ಚಾಗ್ತವೆ. ಪ್ರೇಮ ಜೀವನದಲ್ಲೂ ಮಾಧುರ್ಯ ಇರುತ್ತೆ. ಸಂಬಂಧಗಳು ಮೊದಲಿಗಿಂತ ಸಿಹಿಯಾಗಿರ್ತವೆ ಮತ್ತು ಬಲವಾಗಿರ್ತವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.